ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಶ್ವೇತಾ ಆಚಾರ್ಯ. ಮಧ್ಯರಾತ್ರಿ ಮಹಾ ಮಳೆಗೆ ರಾಜಧಾನಿ ಬೆಂಗಳೂರು ಗಡಗಡ ನಡುಗಿದೆ. ಬರೀ ಒಂದೂವರೆ ಗಂಟೆಗಳ ಕಾಲ ಸುರಿದಂತ ಮಳೆಗೆ ಇಡೀ ಬೆಂಗಳೂರಲ್ಲಿ ಅವಾಂತರವೇ ಆಗಿದೆ. ಮನೆಗಳಿಗೂ ನೀರು ನುಗ್ಗಿದೆ. ರಾತ್ರಿ ಇಡೀ ಜನ ಜಾಗರಣೆ ಮಾಡಿದ್ದಾರೆ. ಅಪಾರ್ಟ್ಮೆಂಟ್ಗಳಲ್ಲಿ ನೀರನ್ನ ಹೊರಗಡೆ ಹಾಕೋದಕ್ಕೆ ಜನ ಹರಸಾಹಸ ಪಟ್ಟಿದ್ದಾರೆ. ಭಾರಿ ಮಳೆಗೆ ಅಲ್ಲಲ್ಲಿ ಕಾಂಪೌಂಡ್ ಕುಸಿದಿದೆ, ಮರಗಳು ರಸ್ತೆಗೆ ಬಿದ್ದಿದೆ, ಕೆರೆಯಂತಾಗಿದೆ ಅಂಡರ್ ಪಾಸ್ಗಳು. ವಾಹನ ಸವಾರರಂತೂ ಪರದಾಡಿದ್ದಾರೆ. ನಿನ್ನೆ ಬೆಂಗಳೂರಿನಲ್ಲಿ ಸುರಿದಂತಹ ಮಳೆಗೆ ಆಗಿರುವಂತಹ ಅವಾಂತರ ಇದು. ಮನೆಗಳಿಗೆ ನೀರು ನುಗ್ಗಿದೆ, ಜನ ರಾತ್ರಿ ಇಡೀ ಜಾಗರಣೆ ಮಾಡಿದ್ದಾರೆ. ಕೆರೆಯಂತಾಗಿದೆ ಅಂಡರ್ ಪಾಸ್ಗಳು. ಬೆಂಗಳೂರಿನ ರಸ್ತೆ ತುಂಬೆಲ್ಲ ನೀರೋ ನೀರು. ಕೆಲವು ಗಂಟೆಗಳ ಕಾಲ ಸುರಿದಂತ ಮಳೆ ಇಡೀ ಬೆಂಗಳೂರಿನಲ್ಲಿ ಒಂದಷ್ಟು ಅನಾಹುತ ಸೃಷ್ಟಿಸಿದೆ. ಬ್ಯಾಟರಾಯನಪುರ, ಚಿಕ್ಕಪೇಟೆ, ಹೆಬ್ಬಾಳ, ಮಾರತ್ತಳ್ಳಿ, ಅಮೃತಹಳ್ಳಿ, ಮಹದೇವಪುರ, ಹೆಬ್ಬಗೋಡಿ, ಗೋವಿಂದರಾಜನಗರದ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ ನೀವು ಸ್ಕ್ರೀನ್ ಮೇಲೆ. ಮಳೆಯಿಂದ ಎಲ್ಲೆಲ್ಲಿ ಏನೇನ್ ಸಮಸ್ಯೆಗಳಾಗಿದೆ ಅನ್ನೋ ದೃಶ್ಯ ಇದು. ಬ್ಯಾಟರಾಯನಪುರದಲ್ಲಿ ರಸ್ತೆಗೆ ಮರ ಬಿದ್ದಿದೆ, ಕಾಂಪೌಂಡ್ ಕುಸಿದಿದೆ. ಚಿಕ್ಕಪೇಟೆಯಲ್ಲಂತೂ ರಸ್ತೆ ತುಂಬೆಲ್ಲ ನೀರು. ಚಿಕ್ಕಪೇಟೆ ಮಾರ್ಕೆಟ್ ಏರಿಯಾಗಳಲ್ಲಿ ಸಾಕಷ್ಟು ಸಮಸ್ಯೆ ಆಗಿದೆ ಮಳೆಯಿಂದಾಗಿ. ಮೊದಲ ಮಳೆಗೆ ಬೆಂಗಳೂರಿನಲ್ಲಿ ಏನೆಲ್ಲ ಅವಾಂತರಗಳಾಗಿದೆ ಅನ್ನೋದನ್ನ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ. ಹೆಬ್ಬಾಳದಲ್ಲಿ ಎಷ್ಟು ನೀರು ತುಂಬಿಕೊಂಡಿದೆ ರಸ್ತೆ ಮೇಲೆ. ಮಾರತಳ್ಳಿಯಲ್ಲಿ ಅಪಾರ್ಟ್ಮೆಂಟ್ಗೆ ನೀರು ನುಗ್ಗಿದೆ. ಅಲ್ಲಿಂದ ನೀರನ್ನ ಹೊರಗಡೆ ಹಾಕೋದಕ್ಕೆ ಜನ ಪರದಾಡಿದ್ದಾರೆ. ಹೆಬ್ಬಗೋಡಿಯ ದೃಶ್ಯ ನೋಡ್ತಾ ಇದ್ರಿ, ಮನೆ ಒಳಗಡೆನೆ ನೀರು ನುಗ್ಗಿದೆ. ಒಂದು ಇಡೀ ಲೇಔಟ್ ಜಲಾವೃತವಾಗಿದೆ. ಮನೆ ಒಳಗೆಲ್ಲ ನೀರು. ರಾತ್ರಿ ಇಡೀ ಜನ ಜಾಗರಣೆ ಮಾಡಿದ್ದಾರೆ. ರಾಜಧಾನಿ ಬೆಂಗಳೂರಿಗೆ ನಾಳೆ ಯೆಲ್ಲೋ ಅಲರ್ಟ್. ನಾಳೆಯೂ ಕೂಡ ಬೆಂಗಳೂರಿನಲ್ಲಿ ಮಳೆ ಮುಂದುವರಿಯುವಂತಹ ಸಾಧ್ಯತೆ ಇದ್ದು ಯೆಲ್ಲೋ ಅಲರ್ಟ್ ಘೋಷಿಸಲಾಗಿದೆ. ಮಳೆಯ ಮುನ್ಸೂಚನೆ ನೀಡಿದೆ ಹವಾಮಾನ ಇಲಾಖೆ. ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಚಾಮರಾಜನಗರ, ರಾಮನಗರ ಸೇರಿದಂತೆ ಒಟ್ಟು ನಾಲ್ಕು ಜಿಲ್ಲೆಗಳಿಗೆ ನಾಳೆ ಯೆಲ್ಲೋ ಅಲರ್ಟ್. ಗುಡುಗು ಸಹಿತ ಭಾರಿ ಮಳೆ ಆಗತ್ತೆ ಅನ್ನೋ ಮುನ್ಸೂಚನೆಯನ್ನ ಹವಾಮಾನ ಇಲಾಖೆ ನೀಡಿದೆ. ಕರ್ನಾಟಕದ ಕರಾವಳಿ ಜಿಲ್ಲೆಗಳಲ್ಲೂ ಕೂಡ ಮಳೆಯಾಗೋ ಸಾಧ್ಯತೆ ಇದೆ. ಮೈಸೂರು, ಮಂಡ್ಯ, ಹಾಸನ ಜಿಲ್ಲೆಗಳಲ್ಲಿ ಸಾಧಾರಣ ಮಳೆ ಮಳೆ ಮುನ್ಸೂಚನೆ ನೀಡಿದೆ ಹವಾಮಾನ ಇಲಾಖೆ. ಎಚ್ಚರಿಕೆಯಿಂದ ಇರುವಂತೆ ಈಗಾಗಲೇ ಮುನ್ಸೂಚನೆಯನ್ನ ಕೊಡಲಾಗಿದೆ. ರಾಜ್ಯದ ಹಲವು ಭಾಗಗಳಲ್ಲಿ ಮಳೆ ಆರ್ಭಟಿಸ್ತಾ ಇದೆ. ಆದ್ರೆ ನಿನ್ನೆ ರಾತ್ರಿ ಆಲ್ಮೋಸ್ಟ್ ಬೆಳಗಿನ ಜಾವ ಕೆಲವೇ ಕೆಲವು ಗಂಟೆಗಳ ಕಾಲ ಬೆಂಗಳೂರಿನಲ್ಲಿ ಸುರಿದಂತ ಮಳೆಗೆ ಪರಿಸ್ಥಿತಿ ಹೇಗಾಗಿದೆ ಅನ್ನೋದನ್ನ ನೋಡ್ತಾ ಇದೆ. ಕೆಲವೊಂದು ಲೇಔಟ್ಗಳು ಸಂಪೂರ್ಣ ಜಲಾವೃತವಾಗಿದೆ. ಮನೆಯಿಂದ ಹೊರಗಡೆ ಬರೋದಕ್ಕಾಗದ ಪರಿಸ್ಥಿತಿ ಇದೆ. ಇನ್ನು ಕೆಲವು ಮನೆಗಳಿಗೆ ನೀರು ನುಗ್ಗಿದ್ದು ಜನ ರಾತ್ರಿ ಇಡೀ ಜಾಗರಣೆ ಮಾಡಿದ್ದಾರೆ. ಜೆಸಿಬಿಯಲ್ಲಿ ಶಿಫ್ಟಿಂಗ್ ನಡೀತಾ ಇದೆ.
ಇನ್ನು ಅಪಾರ್ಟ್ಮೆಂಟ್ಗಳ ಒಳಗಡೆ ನುಗ್ಗಿರುವಂತ ನೀರು ಹೊರಗಡೆ ಹಾಕೋದಕ್ಕೆ ಜನ ಒದ್ದಾಡ್ತಾ ಇದ್ದಾರೆ. ರಾಜ್ಯದಾದ್ಯಂತ ಮಳೆ ಸುರಿತಾ ಇದೆ, ಕೆಲವು ಜಿಲ್ಲೆಗಳಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇದೆ. ಆದ್ರೆ ಬೆಂಗಳೂರಿನಲ್ಲಿ ಒಂದೆರಡು ಗಂಟೆ ಸುರಿದಂತ ಮಳೆಗೆ ಜನ ನರಕ ಅನುಭವಿಸಿದ. ಮಳೆ ನಾಳೆಯೂ ಕೂಡ ಮುಂದುವರಿಯುತ್ತೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ರಾಜಧಾನಿ ಬೆಂಗಳೂರಿಗೆ ಯೆಲ್ಲೋ ಅಲರ್ಟ್ ಜಾರಿಯಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಕ್ಷಾ, ಸಂಪರ್ಕದಲ್ಲಿದ್ದಾರೆ. ರಕ್ಷಾ, ರಾಜ್ಯದಾದ್ಯಂತ ಅದರಲ್ಲೂ ಕೆಲವು ಜಿಲ್ಲೆಗಳಲ್ಲಿ ನಿರಂತರವಾಗಿ ಮಳೆ ಸುರಿತಾ ಇದ್ರೂ ಕೂಡ ಇಷ್ಟೊಂದು ಅವಾಂತರಗಳಾಗಿಲ್ಲ. ಆದ್ರೆ ಬೆಂಗಳೂರಿನಲ್ಲಿ ಒಂದೆರಡು ಗಂಟೆ ಸುರಿದಂತ ಮಳೆ ಜನರಿಗೆ ನರಕ ತೋರಿಸಿದೆ. ಈಗ ನಾಳೆ ಕೂಡ ಮಳೆ ಮುನ್ಸೂಚನೆ ಇದ್ದು ಯೆಲ್ಲೋ ಅಲರ್ಟ್ ಅನ್ನ ಹವಾಮಾನ ಇಲಾಖೆ ಕೊಟ್ಟಿದೆ. ಸೊ ಏನೆಲ್ಲ ಎಚ್ಚರಿಕೆಯನ್ನ ವಹಿಸಲಾಗ್ತಾ ಇದೆ? ಈಗಾಗಲೇ ಸುರಿದಂತ ಮಳೆಗೆ ಏನೆಲ್ಲ ಅವಾಂತರ ಆಗಿದೆ?
ಶ್ವೇತಾ, ಬೆಂಗಳೂರು ಯಾವ ರೀತಿ ಅಂದ್ರೆ silicon city, I T city ಅಂತ ಕರೆಸ್ಕೊಳ್ಳುತ್ತೆ. ಆದ್ರೆ ಮಳೆ ಬಂದ ತಕ್ಷಣ ಅದಕ್ಕೆ ತದ್ವಿರುದ್ಧವಾಗಿ ಬೆಂಗಳೂರು ಕಾಣಿಸ್ಕೊಳ್ಳುತ್ತೆ. ಯಾಕಂತಂದ್ರೆ ಬೆಂಗಳೂರಿನ ಅನ್ಪ್ಲಾನ್ಡ್ ಆಗಿ ಬಿಲ್ಡ್ ಆಗಿದೆ, ಜೊತೆಲಿ ಅನ್ಪ್ಲಾನ್ಡ್ ಆಗಿ ನಡೆಸಲಾಗ್ತಿದೆ ಅನ್ನೋದು ಇದು ಸಾಬೀತುಪಡಿಸುತ್ತೆ ಪ್ರತಿಯೊಂದು ಮಳೆನೂ ಅಂತಾನೆ ಹೇಳ್ಬೋದು. ಒಂದು ಮಳೆಗೆ ಇಡೀ ಬೆಂಗಳೂರು ತತ್ತರಿಸಿ ಹೋಗಿದೆ. ಬೆಂಗಳೂರಿನ ಹಲವಾರು ಭಾಗಗಳ ಹೃದಯ ಭಾಗ ಅಂತ ಕಲಿಸ್ಕೊಳ್ಳುವಂತಹ ಚಿಕ್ಕಪೇಟೆ, ಕೆ ಆರ್ ಮಾರ್ಕೆಟ್, ಹಾಗೇನೇ ಹೆಬ್ಬಾಳ ಫ್ಲೈಓವರ್ ಕೆಳಭಾಗದಲ್ಲಿ, ಅಮೃತಹಳ್ಳಿನಲ್ಲಿ, ಹಾಗೆ ಬಾಣಸವಾಡಿನಲ್ಲಿ, ಹೀಗೆ ಹಲವಾರು ಕಡೆ ಸಾಕಷ್ಟು ಅನಾಹುತಗಳು ನಡೆದಿರುವಂತದನ್ನ ನಾವು ಇವತ್ತು ನೋಡ್ತಾ ಇದ್ದೀವಿ. ಮರ ಬಿದ್ದು ಆರು ಜನ ಇವತ್ತು ಆಸ್ಪತ್ರೆಗೆ ದಾಖಲಾಗಿರ್ತಕ್ಕಂಥದ್ದು. ಸಾಕಷ್ಟು ಜನ ರಾತ್ರಿ ಇಡೀ ಜಾಗರಣೆಯನ್ನ ಮಾಡಿದ್ದಾರೆ, ನೀರನ್ನ ಹೊರ ಹಾಕ್ಲಿಕ್ಕೆ ಹರಸಾಹಸವನ್ನೇ ಪಟ್ಟಿದ್ದಾರೆ ಅಂತ ಹೇಳ್ಬೋದು. ಬಿಬಿಎಂಪಿಯು ಕೂಡ ಅವರ ಸಹಾಯಕ್ಕೆ ಧಾವಿಸಲಿ ಬಹಳ ನಿಧಾನಗತಿಯ ಕೆಲಸವನ್ನ ಮಾಡ್ತು ಇವತ್ತು ಅಂತಾನೆ ಹೇಳ್ಬೋದು. ಹಾಗಾಗಿ ಒಂದು ದಿನದ ಮಳೆಗೆ ಹೀಗಾದ್ರೆ ಈ ವಾರ ಪೂರ್ತಿ ಒಂದ್ ರೀತಿಯಾದಂತಹ ಮಳೆಯ ಅಲ ಅಲರ್ಟ್ ಅನ್ನ ಈಗಾಗಲೇ ಹವಾಮಾನ ಇಲಾಖೆ ನೀಡಿದೆ. ಅದರಲ್ಲೂ ಕೂಡ ನಾಳೆ ಬೆಂಗಳೂರಿಗೆ ಯೆಲ್ಲೋ ಅಲರ್ಟ್ ಅನ್ನ ಹವಾಮಾನ ಇಲಾಖೆ ನೀಡಿರ್ತಕ್ಕಂಥದ್ದು. ಚಾಮರಾಜನಗರ, ಬೆಂಗಳೂರು ಗ್ರಾಮಾಂತರ ಹಾಗೆ ಬೆಂಗಳೂರು ನಗರದಲ್ಲಿ ಭಾರಿ ಮಳೆಯನ್ನ ನಾವು ನಾಳೆನೂ ಕೂಡ ನಿರೀಕ್ಷೆ ಮಾಡಬಹುದಾಗಿರ್ತಕ್ಕಂಥದ್ದು. ಗುಡುಗು ಸಹಿತ ಮಳೆ ಬರುತ್ತೆ ಅಂತ ಹೇಳ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ಮುನ್ನೆಚ್ಚರಿಕೆ ಏನು ಬಿಬಿಎಂಪಿ ಇಂದ ಅಂತ ಅಂದ್ರೆ ಝೀರೋ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವತ್ತಿನ ಮಳೆಯನ್ನೇ ಎದುರಿಸುವಲ್ಲಿ ಬಿಬಿಎಂಪಿ ಸಂಪೂರ್ಣವಾಗಿ ವಿಫಲವಾಗಿದೆ. ಸೊ ನಾಳೆ ಸಾಧ್ಯವಾದಷ್ಟು ಜನರು ಕೂಡ ಎಚ್ಚರಿಕೆಯಿಂದ ಇರಬೇಕಾದಂತಹ ಪರಿಸ್ಥಿತಿ ಬಂದು ಒದಗಿರ್ತಕ್ಕಂಥದ್ದು. ಯಾಕಂದ್ರೆ ಮಳೆ ಬಂದ ತಕ್ಷಣನೇ ಇಡೀ ಬೆಂಗಳೂರಿನ ರಸ್ತೆಗಳು ಜಲಾವೃತ ಆಗುತ್ತೆ, ಹಾಗೇನೆ ಮ್ಯಾನ್ ಹೋಲ್ಗಳು ತುಂಬಿ ಹರಿಯುತ್ತೆ, ಚರಂಡಿ ಯಾವುದು ಹಾಗೆ ರಸ್ತೆ ಯಾವುದು ಅಂತ ಗೊತ್ತಾಗದೇ ಸಾಕಷ್ಟು ಅನಾಹುತಗಳು ಕೂಡ ಆಗುತ್ತೆ. ಹಾಗೆ ಮರದ ಕೆಳಗಡೆ ಮಳೆ ಬಂದಂತ ಸಂದರ್ಭದಲ್ಲಿ ನಿಂತ್ಕೊಳ್ಳೋದು, ಜೀವವನ್ನೇ ಕೈಲಿಡ್ಕೊಂಡು ಜನ ಓಡಾಡಬೇಕು ಅನ್ನುವಂತ ಪರಿಸ್ಥಿತಿ ಇದೆ. ಹಾಗಾಗಿ ಜನ ಕೂಡ ಬಹಳ ಎಚ್ಚರಿಕೆಯಿಂದ ಆ, ನಾಳೆ ಇರಬೇಕಾದಂತ ಅವಶ್ಯಕತೆ ಇದೆ. ಹಾಗೆ ಮಳೆ ಅಲರ್ಟ್ ಇರೋದ್ರಿಂದ ಸರ್ಕಾರ ಕೂಡ ಎಚ್ಚೆತ್ಕೊಂಡು, ಬಿಬಿಎಂಪಿ ಕೂಡ ಎಚ್ಚೆತ್ಕೊಂಡು ಕೆಲವೊಂದು ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳಬೇಕಾದಂತಹ ಒಂದು ಎಚ್ಚರಿಕೆಯ ಸಂದೇಶವನ್ನ ಹವಾಮಾನ ಇಲಾಖೆ ಈಗಾಗಲೇ ನೀಡಿರ್ತಕ್ಕಂಥದ್ದು. ಶ್ವೇತಾ,
ಓಕೆ, ಈಗ ಯೆಲ್ಲೋ ಅಲರ್ಟ್ ಜಾರಿ ಆಗಿದೆ, ಬಟ್ ಜನ ಯಾವ ರೀತಿ ಎಚ್ಚರಿಕೆಯಿಂದ ಇರಬೇಕು ಅಂತ ಮುನ್ಸೂಚನೆ ಕೊಟ್ಟಿದ್ದಾರೆ. ಜನ ಯಾವ ರೀತಿ ಅಲರ್ಟ್ ಆಗಿರ್ಬೇಕಂತೆ?
ಹವಾಮಾನ ಇಲಾಖೆಯ ಮುನ್ಸೂಚನೆ ಪ್ರಕಾರ ವಿದ್ಯುತ್ ತಂತಿಗಳು ಇರೋ ಕಡೆ ಜನರು ಹೆಚ್ಚಾಗಿ ಎಚ್ಚರಿಕೆಯಿಂದ ಇರ್ಬೇಕಾಗುತ್ತೆ. ಹಾಗೆ ಮರ ಗಿಡಗಳು ಇರೋ ಕಡೆನೂ ಕೂಡ, ಯಾಕೆಂದ್ರೆ ಗಾಳಿ ಸಹಿತವಾದಂತಹ ಅಂದ್ರೆ ಮೂವತ್ತರಿಂದ ನಲವತ್ತು ಕಿಲೋಮೀಟರ್ ವೇಗದಲ್ಲಿ ಗಾಳಿ ಕೂಡ ಇರುತ್ತೆ, ಗುಡುಗು ಹಾಗೂ ಮಿಂಚು ಕೂಡ ಇರುತ್ತೆ ಅನ್ನುವಂತಹ ಮುನ್ಸೂಚನೆಯನ್ನ ಹವಾಮಾನ ಇಲಾಖೆ ನೀಡಿರ್ತಕ್ಕಂಥದ್ದು. ಹಾಗಾಗಿ ಗಾಳಿ ಬಂದಾಗ ಮರಗಳು ಸಾಕಷ್ಟು ವೀಕ್ ಆಗಿರುವಂತಹ ಮರಗಳು, ನಿರ್ವಹಣೆ ಇಲ್ಲದೇ ಇರುವಂತಹ ಮರಗಳನ್ನ ನಾವು ಬೆಂಗಳೂರಿನಲ್ಲಿ ನೋಡ್ತೀವಿ. ಹಾಗಾಗಿ ಬೆಂಗಳೂರಿನಲ್ಲಿ ಮರ ಬೀಳುವಂತಹ ಅನಾಹುತಗಳು ಸಂಭವಿಸುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಹಾಗಾಗಿ ಮರದ ಕೆಳಗಡೆಯೂ ಕೂಡ ಬಹಳ ಎಚ್ಚರಿಕೆಯಿಂದ ಜನರು ಇರುವಂತಹ ಅವಶ್ಯಕತೆ ಇದೆ. ಹಾಗಾಗಿ ವಾಟರ್ ಲ್ಯಾಗಿಂಗ್ ಆಗುವಂತಹ ಪ್ರದೇಶಗಳಲ್ಲೂ ಕೂಡ ಮುನ್ನೆಚ್ಚರಿಕೆಯಿಂದ ಓಡಾಟವನ್ನ ನಡೆಸುವಂತಹ ಒಂದಷ್ಟು ಮುನ್ನೆಚ್ಚರಿಕೆ ಕ್ರಮಗಳನ್ನ ಸಾರ್ವಜನಿಕರು ತೆಗೆದುಕೊಳ್ಬೇಕಾದಂತಹ ಅವಶ್ಯಕತೆಗಳು ಇರ್ತಕ್ಕಂಥದ್ದು. Shweta.
Yes, thank you Raksha ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.